ಉದ್ಯಮದಿಂದ ಸಾಹಿತ್ಯ ಲೋಕಕ್ಕೆ ಕಾಲಿಟ್ಟ ಅಭಿಷೇಕ್ ಮಲಾನಿ. ತಮ್ಮ ಬಿಸ್ನೆಸ್ನಿಂದ ಹೆಸರುವಾಸಿಯಾಗಿದ್ದಂತಹ ಅಭಿಷೇಕ್ ಮಲಾನಿ ಅವರು ತಮ್ಮ ಉದ್ಯಮವನ್ನ ಬಿಟ್ಟು ಪುಸ್ತಕ ಬರೆಯುವ ಹವ್ಯಾಸವನ್ನ ಬೆಳೆಸಿಕೊಂಡಿದ್ದಾರೆ. What They Don't Tell About Tiles and Stones ಪುಸ್ತಕ ಲೋಕಕ್ಕೆ ಹೆಜ್ಜೆ ಹಾಕಿದ ಉದ್ಯಮಿ ಎಂಬ ಕೃತಿಯನ್ನ ರಚಿಸಿ ಸೋಮವಾರದಂದು ಗೋಕುಲ್ ರಸ್ತೆಯ ಡೆನಿಸನ್ಸ್ ಹೋಟೆಲ್ನಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಅಭಿವೃದ್ಧಿ, ಉದ್ಯಮ ಮತ್ತು ಶ್ರಮದ ಸಂಕಲನವೇ ಆಗಿರುವ ಅಭಿಷೇಕ ಮಲಾನಿ ನಾವು ನೋಡಿದ ಜೀವನ ಪಾಠಗಳನ್ನ ಮನೆ ಕಟ್ಟುವವರು ಎದುರಿಸುವ ತೊಂದರೆಗಳಿಗೆ ದಾರಿ ತೋರಿಸಬಹುದಾದ ಅಕ್ಷರ ರೂಪದಲ್ಲಿ ಇಡಬೇಕೆಂಬ ಸಂಕಲ್ಪದಿಂದ ಈ ಪುಸ್ತಕವನ್ನ ಬಿಡುಗಡೆ ಮಾಡಲಾಗಿದೆ ಎಂದು ಅಭಿಷೇಕ್ ಮಲಾನಿ ಹೇಳಿದರು. ಈ ಪುಸ್ತಕವು ಪ್ರತಿಯೊಬ್ಬ ಡಿಸೈನರ್, ಬಿಲ್ಡರ್ ಮತ್ತು ಮನೆ ನಿರ್ಮಾಣದಲ್ಲಿ ಆಸಕ್ತಿ ಉಳ್ಳವರಿಗಾಗಿಯೇ ರೂಪುಗೊಂಡಿದೆ. ಶೀರ್ಷಿಕೆಯಲ್ಲಿಯೇ ಬರುವಂತೆ What They Don't Tell About Tiles and Stones ಈ ಕೃತಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಒಳಗೊಂಡಿದೆ. ಪ್ರಾಯೋಗಿಕ ತೀರ್ವುಗಳೊಂದಿಗೆ ಮಾರ್ಗದರ್ಶನ ನೀಡುವ ಈ ಪುಸ್ತಕವು ಸಾಮಾನ್ಯ ಇಂಜಿನಿಯರಿಂಗ್ ಮಾಹಿತಿಗೆ ಮೀರಿದ ಪರಿಣಾಮಕಾರಿ ಅಂಶಗಳನ್ನು ಒಳಗೊಂಡಿದೆ ಎಂದರು.
ಈ ಬುಕ್ಕಲ್ಲಿ ನಮ್ಮ ಜೀವನದ ಲಾಸ್ಟ್ ಟ್ವೆಂಟಿ ಏಯ್ಟ್ ಇಯರ್ಸ್ ಏನು ಎಕ್ಸ್ಪೀರಿಯನ್ಸ್ ಇದೆ regarding tiles, stones, granite, marble. So ಮನಿ ಕಟ್ಟೋರಿಗೆ ಏನೇನು ಕನ್ಫ್ಯೂಷನ್ಸ್ ಇರುತ್ತೆ, ಜಸ್ಟ್ ಒಂದು ಅಟೆಂಪ್ಟ್ ಮಾಡೀನಿ ಎಲ್ಲ ಕನ್ಫ್ಯೂಷನ್ಸ್ ಕ್ಲಾರಿಫೈ ಮಾಡಿಗೆ ಒಂದು ಸಣ್ಣ ಪುಟ್ಟ ಮಾಹಿತಿ ಕೊಡಲಿಕ್ಕೆ, ಸೊ that ಅವರು ಕರೆಕ್ಟಾಗಿ ಡಿಸಿಷನ್ಸ್ ತೊಗೋಬೋದು, ಕರೆಕ್ಟಾಗಿ ಮಟೀರಿಯಲ್ಸ್ ಚಾಯ್ಸ್ ಮಾಡ್ಬೋದು. ನಮ್ಮ ಕಡೆ ಜನರು, ಕ್ಲೈಂಟ್ಸ್ ಯಾರ್ಯಾರು ಬರ್ತಾರೆ, ಅವ್ರ ತಲೆಗೆ ಸುಮಾರು ಡೌಟ್ಸ್ ಇರ್ತದೆ, ಸುಮಾರು ರಾ ಇನ್ಫಾರ್ಮೇಷನ್ ಇರ್ತದೆ, ವ್ಯಾಲಿಡ್ ಇನ್ಫಾರ್ಮೇಷನ್ ಇರ್ತಿದ್ದಿಲ್ಲ. ಸೊ ಅವರಿಗೆ ಕನ್ವಿನ್ಸ್ ಮಾಡೋದು, ಕರೆಕ್ಟ್ ಮಾಡೋಕ್ಕೆ ಭಾಳ ಟೈಮ್ ಹಿಡಿತಿದ್ರಿ, ಒನ್ ಥಿಂಗ್. ಸೆಕೆಂಡ್ ಥಿಂಗ್, ಲಘು ಕನ್ವಿನ್ಸ್ ಆಗ್ತಿದ್ದಿಲ್ಲ. ಸೊ ಆ ರಾಂಗ್ ಇನ್ಫಾರ್ಮೇಷನ್ ಅಟ್ಲೀಸ್ಟ್ ಅವ್ರ ತಲೆಯಾಗೆ ಕುಂತಬಾರ್ದು, ಆ ಉದ್ದೇಶದಿಂದ ಈ ಬುಕ್ ಬರ್ದಿದ್ದ, ಸೊ that ಅವರಿಗೆ ರೈಟ್ ಇನ್ಫಾರ್ಮೇಷನ್, ಕರೆಕ್ಟ್ ಮಾಹಿತಿ ಆಕ್ಸೆಸ್ ಇರಬೇಕು. ಏನಾದರೂ ಟ್ರೈ ಮಾಡ್ತೀನಿ, ಏನಾದರೂ ಎಕ್ಸ್ಪೀರಿಯನ್ಸ್ ಬಂದರೆ ಡೆಫಿನೆಟ್ಲಿ ಜಾಟ್ ಡೌನ್ ಮಾಡ್ತೀನಿ, ಪ್ರೆಸೆಂಟ್ ಮಾಡ್ತೀನಿ.
ಈ ಪುಸ್ತಕ ಬಿಡುಗಡೆ ನಮ್ಮೆಲ್ಲರ ಹೃದಯಕ್ಕೆ ಹತ್ತಿರವಿರುವ ಒಂದು ಮೈಲುಗಲ್ಲು. ಈ ದೀರ್ಘ ಪ್ರಯಾಣದಲ್ಲಿ ನಮಗೆ ಬೆಂಬಲ ನೀಡಿದ ಎಲ್ಲರಿಗೂ ಈ ಕ್ಷಣ ಒಂದು ಕೃತಜ್ಞತೆ ವ್ಯಕ್ತಪಡಿಸುವ ಅವಕಾಶವಾಗಿದೆ ಎಂದು ಅಭಿಷೇಕ್ ಮಲಾನಿ ಅವರ ಮಕ್ಕಳಾದ ಭಾಸ್ಕರ್ ಮಲಾನಿ ಮತ್ತು ಮುಕುಂದ ಮಲಾನಿ ಅವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗಣ್ಯರು, ಸ್ನೇಹಿತರು ಹಾಗೂ ಕುಟುಂಬ ಬಳಗದ ಜೊತೆಗೆ ಇನ್ನು ಹಲವರು ಭಾಗಿಯಾಗಿದ್ರು.